ಅಲ್ಲಿ ಮಂತ್ರಾಲಯಕ್ಕೆ ಹೋಗುವಾಗ ನಮ್ಮ ಉಡುಗೆ ತೊಡುಗೆ ಯಾವ ರೀತಿ ಇದ್ದರೆ ನಮಗೆ ಸಂಪೂರ್ಣವಾದಂತಹ ಸೇವೆಯ ಫಲ ಪ್ರಾಪ್ತಿ ಆಗುತ್ತೆ ಅಂತ ಹೇಳಿ ಹೇಳ್ತೀನಿ. ಮಂತ್ರಾಲಯದಲ್ಲಿ ರಾಯರ ದರ್ಶನಕ್ಕೆ ಹೋಗುವಂತಹ ಹೆಣ್ಮಕ್ಳು ಆದಷ್ಟು ಸಾಂಪ್ರದಾಯಿಕವಾದಂತಹ ಉಡುಗೆನಲ್ಲೇನೆ ಹೋಗಿ ದರ್ಶನ ಮಾಡಿದಾಗ ಮಾತ್ರ ನಮಗೆ ಸಂಪೂರ್ಣವಾದಂತಹ ಫಲ ಪ್ರಾಪ್ತಿಯಾಗುವಂಥದ್ದು. ಕೇವಲ ಮಂತ್ರಾಲಯಕ್ಕೆ ಮಾತ್ರವೇ ಅಲ್ಲ, ನೀವು ರಾಯರ ಯಾವುದೇ ಮಠಕ್ಕೆ ಹೋದ ಹೋಗಿ ಅಥವಾ ಯಾವುದೇ ದೇವಾಲಯಗಳಿಗೆ ಹೋಗಿ ಆದಷ್ಟು ಸಾಂಪ್ರದಾಯಿಕವಾದಂತಹ ಉಡುಗೆನಲ್ಲೇನೆ ಹೋಗಿ. ಮೊದಲು ಮಂತ್ರಾಲಯಕ್ಕೆ ಹೋದಾಗ ಮೊದಲು ನಾವು ತಾಯಿ ಮಂಚಾಲಮ್ಮನ ದರ್ಶನವನ್ನು ಮಾಡ್ಕೋಬೇಕು. ಡೈರೆಕ್ಟಾಗಿ ರಾಯರ ದರ್ಶನಕ್ಕೆ ಒಳಗಡೆ ಹೋಗಬಾರ್ದು. ಮಂಚಾಲಮ್ಮನ ದರ್ಶನ ಮಾಡಿಕೊಂಡು ಸೀರೆಯನ್ನೇ ಧರಿಸಿ ಹೋಗಬೇಕು. ಸೀರೆಯನ್ನು ಉಟ್ಕೊಂಡು ಎರಡೂ ಕೈಗಳಿಗೂ ಸಹ ಬಳೆ ಹಾಕ್ಕೊಳ್ಳಿ. ಒಂದು ಕೈಗೆ ಬಳೆ ಹಾಕ್ಕೊಂಡು ಒಂದು ಕೈಗೆ ವಾಚ್ ಕಟ್ಟೋದು ಆ ಥರ ಎಲ್ಲ ಮಾಡಬೇಡಿ. ಎರಡೂ ಕೈಗೆ ಬಳೆ ಹಾಕ್ಕೊಂಡು ಹಣೆ ಕುಂಕುಮ ಇಟ್ಕೊಂಡು ತಲೆಗೆ ಹೂ ಮುಡ್ಕೊಂಡು ಸೇವೆ ಮಾಡಿದಾಗ ಮಾತ್ರ ನಿಮಗೆ ದರ್ಶನದ ಫಲ ಆಗಲಿ ಅಥವಾ ಹೆಜ್ಜೆ ನಮಸ್ಕಾರದ ಸಂಪೂರ್ಣ ಫಲ ಆಗಲಿ ಅಥವಾ ನೀವು ಅಲ್ಲಿ ಯಾವುದೇ ಸೇವೆ ಮಾಡಿದ್ರೂ ಅದರ ಫಲ ಆಗಲಿ ಪ್ರಾಪ್ತಿಯಾಗೋದು. ಯಾತಕ್ಕೆ ಇದು ಈ ರೀತಿ ಹೇಳ್ತಾ ಹೇಳ್ತೀವಿ ಅಂತಂದರೆ, ಹಿರಿಯರು ಯಾವುದನ್ನು ಸಹ ಸುಮ್ಮನೆ ಮಾಡಿಲ್ಲ. ಹೆಣ್ಣು ಮಕ್ಕಳ ಹಣೆಗೆ ಧರಿಸುವಂತಹ ಕುಂಕುಮದಲ್ಲಿ ಪಾರ್ವತಿ ದೇವಿ ಇರ್ತಾಳಂತೆ, ಬಳೆಗಳಲ್ಲಿ ಲಕ್ಷ್ಮೀ ದೇವಿ ಸಾನ್ನಿಧ್ಯ ಇರುತ್ತೆ ಹೆಣ್ಮಕ್ಳು ಕೈಗೆ ಧರಿಸುವಂತಹ ಬಳೆಗಳಲ್ಲಿ. ನಾವು ಇವೆಲ್ಲವನ್ನ ಧರಿಸದೆ ಸೇವೆ ಮಾಡಿದಾಗ ಅಥವಾ ನಾವು ಯಾವ ಸ್ಥಿತಿನಲ್ಲಿ ಇರ್ತೀವಿ ಆ ಸ್ಥಿತಿನಲ್ಲಿ ಹೋಗಿ ರಾಯರ ದರ್ಶನ ಮಾಡಿದಾಗ, ಅಂದರೆ ಹಣೆ ಕುಂಕುಮ ಇಟ್ಕೊಂಡಿರಲ್ಲ ಅಥವಾ ಬಳೆ ಹಾಕೊಂಡಿರಲ್ಲ, ಈ ರೀತಿ ಹೋಗಿ ನಾವು ಆಶೀರ್ವಾದ ಪಡೆದಾಗ ನಮ್ಮ ಮುತ್ತೈದೆ ಭಾಗ್ಯಕ್ಕೆ ಕುತ್ತು ಬರುತ್ತೆ. ಅಂದರೆ ನಾವು ಯಾವ ಸ್ಥಿತಿನಲ್ಲಿ ಹೋಗಿ ರಾಯರ ಮುಂದೆ ನಿಲ್ತೀವೋ ಅಂತಂದರೆ, ಈಗ ಲಕ್ಷಣವಾಗಿ ಹಣೆಗೆ ಕುಂಕುಮ ಇಟ್ಟು ಒಳ್ಳೆ ಬಟ್ಟೆ ಹಾಕಿ ಕೈಗೆ ಬಳೆಗಳ ಹಾಕ್ಕೊಂಡು ನಿಂತಾಗ ರಾಯರು ಆಶೀರ್ವಾದ ಮಾಡಿ ನಿಮ್ಮ ಸ್ಥಿತಿ ಅಭಿವೃದ್ಧಿ ಆಗಲಿ ಅಂತಂದರೆ ನೀವಿನ್ನೂ ಚೆನ್ನಾಗಾಗ್ತೀರ. ಅದೇ ನೀವು ಹಣೆಗೆ ಕುಂಕುಮ ಇಟ್ಕೊಳ್ದಲೆ ಕೈಗೆ ಬಳೆಗಳನ್ನ ಹಾಕ್ಕೊಳ್ದಲೆ ಹೆಂಗಂದ್ರೆ ಹಂಗೆ ಹೋಗಿ ನಿಂತ್ಕೊಂಡು ರಾಯರಿಂದ ಆಶೀರ್ವಾದ ಪಡೆದಾಗ ಎಲ್ಲೋ ಒಂದು ಕಡೆ ನೀವು ಯಾವ ಸ್ಥಿತಿಲಿ ಇರ್ತೀರೋ ಆ ಸ್ಥಿತಿ ಅಭಿವೃದ್ಧಿ ಆಗಲಿ ಅಂದರೆ ನಿಮ್ಮ ಗತಿ ಏನಾಗಬೇಕು ಅಥವಾ ನಿಮ್ಮ ಗಂಡನ ಸ್ಥಿತಿ ಏನಾಗಬೇಕು? ಹಾಗಾಗಿ ದಯವಿಟ್ಟು ಮದುವೆ ಆಗಿರುವಂತಹ ಹೆಣ್ಣು ಮಕ್ಕಳು ಯಾವುದೇ ಕಾರಣಕ್ಕೂ ತಾಳಿ ತೆಗೆದಿಡೋದು ಅಥವಾ ಕೈಗೆ ಬಳೆಗಳನ್ನ ಹಾಕೊಳ್ಳೋದು ಹಾಕೊಳ್ದಲೇನೆ ದೇವಸ್ಥಾನಕ್ಕೆ ಹೋಗೋದು, ಕಾಲುಂಗುರ ಹಾಕೊಳ್ದೇ ಇರೋದು ಇದೆಲ್ಲನೂ ಮಾಡಬೇಡಿ. ಮತ್ತು ಯಾವುದೇ ದೇವಸ್ಥಾನಕ್ಕೆ ಹೋಗಿ ದಯವಿಟ್ಟು ಹರಿದ ಬಟ್ಟೆಯನ್ನು ಧರಿಸ್ಕೊಂಡು ಹೋಗಬಾರ್ದು. ಕೈಗೆ ಹೆಣ್ಮಕ್ಳು ದೇವಸ್ಥಾನಗಳಿಗೆ ಹೋದಾಗ ಪ್ಲಾಸ್ಟಿಕ್ಕು ಅಥವಾ ಈ ಕಬ್ಬಿಣದ ಬಳೆಗಳನ್ನ ಹಾಕ್ಕೊಂಡು ಅಥವಾ ಈ ಕಬ್ಬಿಣದ ಒಡವೆಗಳನ್ನ, ಈ ಮೆಟಲ್ ಒಡವೆಗಳು ಅಥವಾ ಪ್ಲಾಸ್ಟಿಕ್ ಒಡವೆಗಳು ಕೈ ಕಿ ಕತ್ತಿಗೆ ಆಗಲಿ ಕಿವಿಗೆ ಆಗಲಿ ಅಂಥದ್ದನ್ನು ಹಾಕೊಂಡು ಹೋಗೋದನ್ನು ಅವಾಯ್ಡ್ ಮಾಡಿ. ನಿಮ್ಮ ಹತ್ರ ಏನಿರುತ್ತೆ ಅಲ್ಪ ಸ್ವಲ್ಪ ಚಿನ್ನನೇ ಆಗಲಿ ಅದನ್ನು ಹಾಕ್ಕೊಂಡೋಗಿ. ಯಾಕೆ ಅಂದರೆ ನಾವು ಯಾವುದೇ ದೇವ್ರ ಮುಂದೆ ನಿಂತಾಗ ನಾವಿರೋ ಸ್ಥಿತಿಯಲ್ಲಿ ಅಭಿವೃದ್ಧಿ ಆಗಲಿ ಅಂತೇಳಿ ಭಗವಂತ ನಮಗೆ ಆಶೀರ್ವಾದ ಮಾಡಿದ್ರೆ, ನಾವು ಈ ಕೈಗೆ ಮೆಟಲ್ಲು ಪ್ಲಾಸ್ಟಿಕ್ಕು ಹಾಕ್ಕೊಂಡಿದ್ದಾಗ ಏನು ಒಳ್ಳೇದಾಗುತ್ತೆ? ಅಟ್ಲೀಸ್ಟ್ ಏನೋ ಅಲ್ಪ ಸ್ವಲ್ಪನಾದರೂ ಒಂಚೂರು ಚಿನ್ನ ಮೈ ಮೇಲಿದ್ದಾಗ ನಮ್ಗೆ ಅದರಲ್ಲಿ ಅಭಿವೃದ್ಧಿ ಬರ್ಬೋದು ಮುಂದೆ. ಹಾಗಾಗಿ ದಯವಿಟ್ಟು ರಾಯರ ಮಠಕ್ಕೆ ಹೋಗುವಂಥವರು ಸುಮಂಗಲಿ ಲಕ್ಷಣದಲ್ಲಿ ಹೋಗಿ ರಾಯರಿಂದ ಆಶೀರ್ವಾದ ಪಡೆದುಕೊಳ್ಳಿ. ಯಾವುದೇ ಕಾರಣಕ್ಕೂ ಪ್ಯಾಂಟ್ಗಳಲ್ಲಿ ಹೋಗುವಂಥದ್ದು, ಮೈ ಕಾಣೋ ಹಾಗೆ ಬಟ್ಟೆ ಧರಿಸ್ಕೊಂಡು ಹೋಗುವಂಥದ್ದನ್ನು ಮಾಡಬೇಡಿ. ಇನ್ನು ಮದುವೆ ಆಗಿಲ್ಲದೆ ಇರುವಂತಹ ಹೆಣ್ಮಕ್ಳು ಹಾಕೊಳ್ಳೋ ಅಭ್ಯಾಸ ಇದ್ದರೆ ಸೀರೆ ಹಾಕ್ಕೊಂಡೋಗಿ, ಇಲ್ಲ ಅಂದರೆ ಆದಷ್ಟು ನೀವು ಸಾಂಪ್ರದಾಯಿಕ ಉಡುಗೆಗಳಲ್ಲೇನೆ ರಾಯರ ಮಠಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ಬರಬೇಕು. ಮದುವೆ ಆಗಿಲ್ಲ ಅಂದ ಮಾತ್ರಕ್ಕೆ ನೀವು ಕೈಗೆ ಬಳೆಗಳನ್ನ ಹಾಕೋಬಾರ್ದು ಅನ್ನೋಂಥದ್ದು ಏನಿಲ್ಲ ಅಲ್ಲ. ನೀವು ಸಹ ಕೈಗೆ ಬಳೆಗಳನ್ನ ಹಾಕ್ಕೊಳ್ಳಿ, ಹಣೆಗೆ ಕುಂಕುಮನ ಇಟ್ಕೊಳ್ಳಿ, ಇಟ್ಕೊಂಡು ಹೋಗಿ ರಾಯರ ದರ್ಶನವನ್ನು ಮಾಡ್ಕೊಂಡು ಬನ್ನಿ. ಆಮೇಲೆ ತಾಯಂದಿರು ದಯವಿಟ್ಟು ಹೆಣ್ಮಕ್ಳಿಗೆ ಚಿಕ್ಕಂದಿನಿಂದಲೇ ಈ ಅಭ್ಯಾಸಗಳನ್ನ ಮಾಡಿಸಿ. ಹಣೆಗಿಡುವಂಥದ್ದು, ಕೈಗೆ ಒಂದೊಂದು ಬಳೆ ಹಾಕೊಳ್ಳೋ ಅಂಥದ್ದು, ಕಾಲು ಚೈನ್ ಕಾಲಿಗೆ ಚೈನ್ ಹಾಕೊಳ್ಳೋ ಅಂಥದ್ದು, ತಲೆಗೆ ಹೂ ಮುಡಿಯುವಂಥದ್ದು, ಇದನ್ನು ನಾವು ಮನೆಯಲ್ಲೇ ಸಣ್ಣದ್ರಿಂದಲೇ ನಾವು ಸಂಸ್ಕಾರ ಕೊಟ್ಟಾಗ ಮಕ್ಕಳು ಸಹ ಅದೇ ಅಭ್ಯಾಸ ಮಾಡ್ಕೋತಾರೆ. ಇಲ್ಲ ಅಂತಂದರೆ ಮುಂದೆ ಏಕಾಏಕಿ ಮಕ್ಕಳಿಗೆ ಈ ಸಂಸ್ಕಾರಗಳು ಬರೋದಿಲ್ಲ. ನಾವು ಮದುವೆ ಆಗಿರುವಂತಹ ಹೆಣ್ಣು ಮಕ್ಕಳು ಮಾಡುವಂತಹ ತಪ್ಪಿನಿಂದ ನಮ್ಮ ಗಂಡಂದಿರು ಸಂಕಷ್ಟಕ್ಕೆ ಸಿಲುಕುತ್ತಾರೆ. ಹಾಗಾಗಿ ದಯವಿಟ್ಟು ನೋಡಿಕೊಂಡು ಸುಮಂಗಲಿ ಲಕ್ಷಣದಲ್ಲಿನೇ ರಾಯರ ದರ್ಶನ ಪಡ್ಕೊಳ್ಳಿ. ಸೇವಾ ಫಲ ಸಂಪೂರ್ಣವಾಗಿ ಪ್ರಾಪ್ತಿಯಾಗುತ್ತೆ. ಒಳ್ಳೆಯದಾಗಲಿ. ನಮಸ್ಕಾರ. ಆದಷ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅನ್ನುವಂಥವ್ರು ರಾಯರಿಗೆ ಸಂಬಂಧಪಟ್ಟಂತೆ ಇನ್ನೂ ಅತಿ ಹೆಚ್ಚಿನ ವಿಷಯಗಳು ಮುಂದೆ ಬರುತ್ತೆ. ಸಮಯದ ಅಭಾವದಿಂದ ಜಾಸ್ತಿ ವಿಡಿಯೋಸ್ನ ಹಾಕೋಕೆ ಆಗ್ತಾ ಇಲ್ಲ. ಖಂಡಿತ ಅಪ್ಲೋಡ್ ಮಾಡ್ತೀನಿ. ನಿಮ್ಮ ಕೋಆಪ್ರೇಷನ್ ಹೀಗೆ ಇರಲಿ ಚಾನಲ್ ಮೇಲೆ ಅಂತ ಹೇಳಿ ಕೇಳ್ಕೊತೀನಿ. ನಮಸ್ಕಾರ.